ಹರೇ ಶ್ರೀನಿವಾಸ. ರಂಗಯ್ಯ ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಎಳೆ ತುಳಸಿ ವನಮಾಲೆಯು ಎಳೆ ನೀಲದ ಮೈದಾಳವು. ಎಳೆ ತುಳಸಿ ವನಮಾಲೆಯು ರಂಗ ಎಳೆ ನೀಲದ ಮೈಯ ದಾಳವು. ಪೊಳೆವ ಪೊಂಗಾಳುಪ್ಪೆ ಚೆಲುವನು ನಮ್ಮ ನಿಲಯಕ್ಕೆ ಬಂದ ಭಾಗ್ಯವು ನೋಡ ರಂಗಯ್ಯ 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 ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಬಾಡಿದ ಮಾವು ಪಲ್ಲವಿಸಿತು, ಹರಿ ನೋಡಲು ಜಗವು ಪೊಲ್ಲವಿಸಿತು. ಬಾಡಿದ ಮಾವು ಪಲ್ಲವಿಸಿತು, ಹರಿ ನೋಡಲು ಜಗವು ಪೊಲ್ಲವಿಸಿತು. ಕೂಡಿದ ಮನದ ತಾಪಗಳೆಲ್ಲ ಎತ್ತಲೋಡಿತು, ಹರಿ ಬಂದ ಬರದಿಂದ ನೋಡ ರಂಗಯ್ಯ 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 ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಬಿಸಿಲು ಬೆಳದಿಂಗಳಾಯಿತು, ತಾಮಸ ಹೋಗಿ ಸುಜ್ಞಾನವಾಯಿತು. ಬಿಸಿಲು ಬೆಳದಿಂಗಳಾಯಿತು, ತಾಮಸ ಹೋಗಿ ಸುಜ್ಞಾನವಾಯಿತು. ಕುಸುಮಾನ ಬನುತಾ ಬಂದರೆ ಅಲ್ಲಿ ವಿಷ ಹೋಗಿ ಅಮೃತವಾಯಿತು ನೋಡ ರಂಗಯ್ಯ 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 ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಹಾವು ನ್ಯಾವಳವಾಯಿತು, ಅಲ್ಲಿ ದಾವಾನಳ ತಂಪಾಯಿತು. ಹಾವು ನ್ಯಾವಳವಾಯಿತು, ಅಲ್ಲಿ ದಾವಾನಳ ತಂಪಾಯಿತು. ಬೇವು ಸಕ್ಕರೆಯಾಯಿತು, ನಮ್ಮ ದೇವಕಿ ವರಸೂತ ನೊಲಿದ ಬಂದರೆ. ರಂಗಯ್ಯ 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 ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ.
ಜಾಣೆಯ ರಸ ನೋಡು ರಂಗನು, ಅವ ತಾನಾಗಿ ಚಿನ್ನ ಬಿಡ ನಮ್ಮನು. ಜಾಣೆಯ ರಸ ನೋಡು ರಂಗನು, ಅವ ತಾನಾಗಿ ಚಿನ್ನ ಬಿಡ ನಮ್ಮನು. ಏನಾದರೂ ನಮ್ಮ ಅಗಲಾದೆ ನಮ್ಮ ಮಾನಾಭಿಮಾನ ದೊಡೆಯ ಶ್ರೀಕೃಷ್ಣ ರಂಗಯ್ಯ ರಂಗಯ್ಯ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನಾ. ಧನ್ಯವಾದಗಳು.